ಒಂದು ಟೈಮಲ್ಲಿ ಪಾಣೆಮಂಗಳೂರು ಎಂಬುದು Mangaluru ಇಗೂ ಒಂದು ಆ ಬ್ರಿಡ್ಜ್ ಆಗೋ ಮೊದಲು ಎಲ್ಲ ಸಾಮಾನು ಇಲ್ಲಿ ಬಂದು ದೋಣಿಯಲ್ಲಿ ಹೋಗ್ತಿತ್ತಂತೆ, ಮತ್ತು ಬ್ರಿಡ್ಜ್ ಆಗಿ ಕನೆಕ್ಷನ್ ಆಗಿತ್ತು. ಆದ್ದರಿಂದ ಇದು ಬ್ರಿಟಿಷ ಕಾಲದ ಬ್ರಿಡ್ಜ್ ಆದರೂ ಗಟ್ಟಿ ಮಾಡಿ ಉಳಿಸಬೇಕೆಂಬುದು ನಮ್ಮದೊಂದು ಕಳಕಳಿಯ ವಿನಂತಿ. ಇದು ನಮ್ಮ ಊರಿನ ಅಸ್ತಿತ್ವದ ಪ್ರಶ್ನೆ, ಅದು ಬ್ರಿಡ್ಜು. ಯಾಕಂದರೆ ಇವತ್ತಿಗೆ 110 ವರ್ಷಗಳ ಕಾಲದಿಂದ ನಮ್ಮ ಇಡೀ ವ್ಯಾಪಾರಕ್ಕೆ ನಮ್ಮ ಪಾಣೆಮಂಗಳೂರಿನ ಉಳಿವಿಗೆ ಇದ್ದ ಒಂದು ಬ್ರಿಡ್ಜ್ ಅದು ಒಂದೇ. ಈಗ ಬೈಪಾಸ್ ಆಗಿ ಇನ್ನೊಂದು ಬ್ರಿಡ್ಜ್ ಮಾಡಿರ್ಬೋದು, ಆದರೂ ನಮ್ಮ ಊರಿಗೆ ಒಂದು ಕನೆಕ್ಷನ್ ಇರುವುದು ಈ ಬ್ರಿಡ್ಜಿಂದ ಮಾತ್ರ. ಇದರಲ್ಲಿ ಎಲ್ಲ ಜಾತಿ ಧರ್ಮದ ಲೆಕ್ಕ ಅಲ್ಲ, ಇದು ಎಲ್ಲರೂ ಹೋಗುವ ಬರುವ ಇದದು. ಮತ್ತು ಇಲ್ಲಿ ವ್ಯಾಪಾರಕ್ಕೆ ಅತೀ ಮುಖ್ಯ. ಯಾಕಂದರೆ ಈ ಇಡೀ ಒಂದು ಕಾಲದಲ್ಲಿ ಪಾಣೆಮಂಗಳೂರು ಬಂಟ್ವಾಳ ಅಂದರೆ ಬಿಸ್ನೆಸ್ ಸೆಂಟರ್ ಇದ್ದದ್ದು. ಇದು ಈಗ ಕೆಲವು ಕಾರಣಗಳಿಂದ ಆಚೀಚೆ ಆಗಿದೆ. ಆದರೆ ಬ್ರಿಡ್ಜಿನಿಂದ ಇನ್ನೂ ಆದರೆ ಮತ್ತು ನಮ್ಮ ಕಲ್ಯಾಣಪುರ ಗಂಗೊಳ್ಳಿ ಹಾಗೆ ಅದೊಂದು ಎಂಡ್ ಜಾಗೆ ಆಗ್ತದೆ. ಮತ್ತು ಯಾರು ಬರೋದಾದ್ರೂ ಈಚೆಂದಲೇ ಬಂದು ತಿರುಗಿ ಹೋಗಬೇಕಾಗ್ತದೆ. ಆದ್ದರಿಂದ ಉಳಿಸಬೇಕು, ನಮ್ಮ ಬ್ರಿಡ್ಜನ್ನು ಉಳಿಸಬೇಕು.
ಈ ಒಂದು ಸೇತುವೆ ಇದೀಗ ಇದರ ಅವ್ಯವಸ್ಥೆ ನೋಡ್ತಾ ಇದ್ದರೆ ಇದು ಕಾಲಕ್ರಮೇಣ ಎಷ್ಟು ವರ್ಷ ಬಾಳಿಕೆ ಬರಬಹುದು ಎಂದು ನಮಗೆ ಹೇಳಲಿಕ್ಕೆ ಸಾಧ್ಯವಿಲ್ಲ. ಇದಕ್ಕಿಂತ ಮುಂಚೆ ಇದು ನ್ಯಾಷನಲ್ ಹೈವೇ ಆಗಿತ್ತು. ಕಾಲಕ್ರಮೇಣ ಈ ವೆಹಿಕಲ್ ಜಾಸ್ತಿ ಆದ ಕಾರಣ ಇದಕ್ಕೆ ಪರ್ಯಾಯವಾಗಿ ಹೊಸ ಒಂದು ಸೇತುವೆ ಹತ್ತಿರದ ಬದಿಯಲ್ಲಿ ಇವಾಗ ನಿರ್ಮಾಣವಾಗಿದೆ. ಆದರೆ ಈ ಒಂದು ಸೇತುವೆಯಲ್ಲಿ ಇಲ್ಲಿರುವಂತಹ ಬೀಚ್ ರೋಡು, ಮೆಲ್ಕಾರ್ ಆಸ್ಪಾಸಿಂದ ಇಲ್ಲಿ ಇತಿಹಾಸ ಪ್ರಸಿದ್ಧವಾದಂತಹ ವಿನಾಯಕ ದೇವಸ್ಥಾನ, ನಂದಾವರ ವಿನಾಯಕ ದೇವಸ್ಥಾನ, ನಂದಾವರ ಮಸೀದಿ, ಅದೇ ರೀತಿ ಯೂನಿಯನ್ ಬ್ಯಾಂಕ್ಗಳು, ಕೆನರಾ ಬ್ಯಾಂಕ್, ಅದೇ ರೀತಿ SLMP Sharada ವಿದ್ಯಾಲಯ, ಜೈನ ಬಸದಿಯಂತಹ ಹಲವಾರು ಪ್ರದೇಶಗಳಿಗೆ ಒಂದು ಸಂಚಾರ ಇರುವಂತಹ ಈ ಸೇತುವೆ ಆಗಿದೆ. ಆದರೆ ಇತ್ತೀಚೆಗೆ ಕಳೆದ ಹಲವಾರು ವರ್ಷಗಳಿಂದ ಇಲ್ಲಿ ನೆರೆ ಬಂದಂತಹ ಸಂದರ್ಭದಲ್ಲಿ ಸಂಚರಿಸಲು ಬಹಳ ಒಂದು ಭಯವನ್ನು ಉಂಟು ಮಾಡ್ತದೆ. ಯಾಕೆಂತ ಹೇಳಿದರೆ ಯಾವಾಗ ಇದು ಬೀಳ್ಬಹುದು, ಯಾವಾಗ ಇದರ ಅವ್ಯವಸ್ಥೆ ಕಾಣುವಾಗ ಸಂಚರಿಸುವಾಗಲೂ ನಮಗೆ ಹೆದರಿಕೆ ಆಗ್ತಾ ಇದೆ.
ಬ್ರಿಟಿಷರು ಇದ್ದ ಸೇತುವೆಯನ್ನು ಅಭಿವೃದ್ಧಿ ಒಳ್ಳೆ ರೀತಿಯಲ್ಲಿ ಅಭಿವೃದ್ಧಿ ಮಾಡಿಕೊಟ್ಟಿದ್ದಾರೆ. ಅದರಿಂದಾಗಿ ಅದು 100 ವರ್ಷ ಬಂತು. ಆದರೆ ಸಹಜವಾಗಿ 100 ವರ್ಷ ಹೇಳುವಾಗ ಸ್ವಲ್ಪ ವೀಕ್ ಆಗಿದೆ. ಅದಕ್ಕೆ ಹಲವಾರು ಕಾರಣಗಳಿವೆ. ಒಂದು, ಅದಕ್ಕಿಂತ ಭಾರದ ಗಾಡಿಗಳು ಅದರಲ್ಲಿ ಬೇಕಾದಷ್ಟು ಓಡಾಟ ಮಾಡಿತ್ತು. ಅದರಿಂದಾಗಿ ಈ ಏನು ಬ್ರಿಡ್ಜ್ ಹಾನಿಯಾಯಿತು. ನಂತರ ಸರ್ಕಾರ ಅದರ ಬದಲಾಗಿ ಹೊಸ ಬ್ರಿಡ್ಜ್ ಕಟ್ಟಿದೆ. ಆ ಸಂದರ್ಭದಲ್ಲಿ ಪಾಣೆಮಂಗಳೂರು ಪೇಟೆ ಮತ್ತು ಗೂಡಿನ ಬಳಿಗೆ ಅದರಿಂದ ಸ್ವಲ್ಪ ಮಟ್ಟಿನ ತೊಂದರೆಯೂ ಆಯಿತು. ಆ ತೊಂದರೆಯನ್ನು ನಿವಾರಿಸುವ ನಿಟ್ಟಿನಲ್ಲಿ ಮುಖ್ಯವಾಗಿ ಪರ್ಯಾಯ ಒಂದು ವ್ಯವಸ್ಥೆಯನ್ನು ಮಾಡಬೇಕಾಗಿ. ಈಗ ಸದ್ಯ ಏನಂದರೆ ಹಳೆಯ ಸೇತುವೆಯಲ್ಲಿ ಸಣ್ಣ ವಾಹನಗಳಿಗೆ ಮಾತ್ರ ಅನುಮತಿ ಇದೆ.
ಯಾರಾದರೂ ಬಿದ್ದರೆ, ಏನಾದರೂ ಇನ್ಸಿಡೆಂಟ್ ಆದರೆ ನಾನು ಅದರಲ್ಲೆಲ್ಲ ಅಡಿಗಡೆ ನೀರೊಳಗಡೆಲ್ಲ ನೋಡಿ ಇದಕ್ಕೆ ಮುಂಚೆ ತುಂಬ ವರ್ಷದಿಂದ ನೋಡ್ತಾ ಇದ್ದೀನಿ. ಬ್ರಿಡ್ಜಿಂದ ಅಡಿಯಲ್ಲಿ ಎಲ್ಲ ಹೋಗಿದೆ, ಕಲ್ಲುಗಳೆಲ್ಲ ಬಿದ್ದೋಗಿದೆ.
ಏನೂ ಇಲ್ಲ, ಅದು ಗೋಳೆ ಆಗಿ ಬಿಟ್ಟಿದೆ.
ಮೊದಲು ನಮಗೆ ಇಲ್ಲಿ ಗೂಡಿನ ಬಳಿಯಲ್ಲಿ ಬಶೀರ್ ಅಂತ ಇದ್ದರು, ಬೊಂಡ ಬಶೀರ್. ಅವರ ಟೈಮಲ್ಲಿ ಅವರು ಪಾಪ ಈಗ ತೀರಿ ಹೋಗಿದ್ದಾರೆ. ಭಾರಿ ಪ್ರಯತ್ನ ಮಾಡಿದ್ರು. ನಾನು ಕೂಡ ಅವರ ಒಟ್ಟಿಗೆ ಹೋಗಿ ಮುನ್ಸಿಪಾಲ್ಟಿಗೆ, PWDಗೆ, ಜಿಲ್ಲಾ ಪಂಚಾಯತ್ಗೆ ಎಲ್ಲರಿಗೂ ನಾವು ಮನವಿ ಮಾಡಿದ್ದೇವೆ. ಎಲ್ಲರೂ ಹೇಳೋದು ಅದೇ, ಮುನ್ಸಿಪಾಲ್ಟಿ ಹೋದೋಗ್ಲೇ ನಮ್ಮದೆಲ್ಲ PWD, PWD ಹೋದರೆ ಜಿಲ್ಲಾ ಪಂಚಾಯತ್, ಅವರು ಇನ್ನೊಬ್ಬರ ಮೇಲೆ ಹಾಕೋದು. ಆದ್ದರಿಂದ ಇದರಲ್ಲಿ ನಾವು ನಮ್ಮ ಕ್ಷೇತ್ರದ MLA ಮತ್ತು ನಮ್ಮ MP ಮತ್ತು ಸ್ಟೇಟ್ ಗವರ್ಮೆಂಟ್ ಎಲ್ಲರೂ ಸೇರಿ, ಅದರಲ್ಲಿ ಇದೆಲ್ಲ ನಮ್ಮ ಮಾಜಿ ಮಂತ್ರಿಗಳು ಕೂಡ ಇದ್ದಾರೆ, ಎಲ್ಲರೂ ಸೇರಿ ಇದನ್ನು ನಮ್ಮ ಉಳಿವಿಗಾಗಿ ಅದನ್ನೊಂದು ಪ್ರಯತ್ನ ಮಾಡಿ ನಮಗೆ ಉಳಿಸಿಕೊಡಬೇಕು.
ದೊಡ್ಡ ವಾಹನಗಳಿಗೆ ಅವಕಾಶ ಕೊಡ್ಬೋದು, ಆದರೆ ಮಿತಿ ಮೀರಿದ ಭಾರ ಹಾಕಿದ ವಾಹನಗಳಿಗೆ ಇನ್ನೂ ಅವಕಾಶ ಕೊಡಬಾರ್ದು. ಅದನ್ನು ತಪ್ಪಿಸಿ ಈ ಜನ ಸಾಗಾಣಿಕೆ ಬಸ್ಸುಗಳು ಮತ್ತು ಶಾಲಾ ವಾಹನಗಳು ಅಂಥವುಗಳಿಗೆ ಮಾತ್ರ ಅವಕಾಶ ಕೊಟ್ಟು ಮಿತಿ ಮೀರಿದ ಭಾರ ಹಾಕಿದವುಗಳಿಗೆ ಅವಕಾಶ ಕೊಡಲೇಬಾರ್ದು. ಯಾಕಂದರೆ
ನಮ್ಮ ಕಾರ್ಯಕ್ರಮಗಳನ್ನು ನೀವು ನೋಡ್ತಾ ಇದ್ರೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದ ಬೆಲ್ ಐಕನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವರಿಗೂ ವಾಟ್ಸ್ಆಪ್ ಮೂಲಕ ಶೇರ್ ಮಾಡಿ. ನೀವು ಹೀಗೆ ಮಾಡಿದಾಗ ನಮ್ಮ ಚಾನೆಲ್ ಇನ್ನಷ್ಟು ಮತ್ತಷ್ಟು ಜನರಿಗೆ ತಲುಪಲು ನೀವು ನಮ್ಮೊಂದಿಗೆ ಸಹಕರಿಸಿದ ಹಾಗಾಗುತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಕೆಲವೇ ಸೆಕೆಂಡುಗಳಲ್ಲಿ ನೀಡಬಹುದಾದ ಸಹಕಾರ. ಧನ್ಯವಾದಗಳು.